ಎಕ್ಸಾಕ್ಟ್ 9 o'clock ಬಂದಿದೆ ನೋಡಿ ಚಿಕ್ಕಬಳ್ಳಾಪುರಿಗೆ. 1 hour 20 minutes ತೊಗೊಂಡಿದೆ ಅಷ್ಟೇ. ವರ್ತಿದೆ ಬಸ್ಸು, ಯಾಕಂದರೆ ನಾನ್ ಸ್ಟಾಪಾಗಿ ಬರುತ್ತೆ. ಹೆಬ್ಬಾಳ ಬಿಟ್ಟರೆ ಇನ್ನೆಲ್ಲೂ ಸ್ಟಾಪ್ ಮಾಡಿಲ್ಲ. ಹಾಂ, ಹೆಬ್ಬಾಳ ಎಸ್ಟೀಮ್ ಮಾಲು, ಎಸ್ಟೀಮ್ ಮಾಲ್ ಬಿಟ್ಟರೆ ಇನ್ನೆಲ್ಲೂ ಸ್ಟಾಪ್ ಮಾಡಿಲ್ಲ ನೋಡಿ. ಬಂದಿದೆ ಹಂಗೆ. ನಂದಿ ಹೋಗೋ ದೇವನಹಳ್ಳಿ ಸಿಗ್ನಲ್ ಆದಮೇಲೆ ಅಲ್ಲೊಬ್ರು ಯಾರೋ ಇಳಿಯೋರಿದ್ರು, ಅಲ್ಲಿ ಒಂದೇ ಸ್ಟಾಪ್ ಆಗಿದ್ದು. 1 hour 20 ಮಿನಿಟ್ಸಲ್ಲೇ ಬಂದಿದೆ ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡು. ನೋಡಿ, Chintamani Tumakuru bus, Chintamani Chikkaballapur, Doddaballapura, Dobbaspet, Tumakuru. Total 2 bus ಇದೆ ನಿಮಗೆ. ವೋಲ್ವೋ ಟೈಮಿಂಗ್ಸ್ ಅಷ್ಟು ಇದಿಲ್ಲ, ಕ್ಲಾರಿಟಿ ಇಲ್ಲ ನೋಡಿ. ಚಿಕ್ಕಬಳ್ಳಾಪುರ ದಿಬ್ಬೂರಹಳ್ಳಿ ವಯಾ ಪೈಲ್ಗುರ್ಕಿ. ನಂದಿ ಹಿಲ್ಸ್ ಪ್ಲ್ಯಾಟ್ಫಾರ್ಮ್ ಇಲ್ಲೇ ಎಲ್ಲೋ ಬರುತ್ತೆ. ಚಿಕ್ಕಬಳ್ಳಾಪುರ ಸಾದಲಿ, ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಬಸ್ ಬಂತು. K09 Mysuru, Mysuru ಗಾಡಿ ಆ್ಯಕ್ಚುಲಿ ಇದು. ಮಿಟ್ಲೆಮಿರಿ, ಚಿಕ್ಕಬಳ್ಳಾಪುರ ಮಿಟ್ಲೆಮಿರಿ, ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ವೈ ನಂದಿ ಬೆಟ್ಟ ಕ್ರಾಸ್ ರಾಜಘಟ್ಟ. ಈ ಥರನೇ ಇರೋದು ಬಸ್ ಸ್ಟ್ಯಾಂಡು ಹಿಂಗೆ. ಮತ್ತು ಈ ಸೈಡು ಇಲ್ಲಿಂದೇ ನಿಮಗೆ ಲಾಂಗ್ ರೈಡರ್ ಸಿಗೋದು. ಲಾಸ್ಟ್ ಪ್ಲ್ಯಾಟ್ಫಾರ್ಮ್ Bengaluru ದು. ಇಲ್ಲಿ ಬಾಗೇಪಲ್ಲಿಗೆ, ಧರ್ಮಾವರಂ, Anantapur ಮತ್ತು ಈ ಥರ ಬಸ್ಗಳೆಲ್ಲ ಸಿಗುತ್ತೆ ಇಲ್ಲಿ. ಓ, ಜನ ನೋಡಿ ಅಲ್ಲಿ ಎಲ್ಲ ಸ್ಟೂಡೆಂಟ್ಸೇ ಇದ್ದಾರೆ ಗೈಸ್. ಲಾಸ್ಟಲ್ಲಿದೆ ನೋಡಿ ನಮ್ಮ ವೋಲ್ವೋ ಬಸ್. ಯಾವುದಿದು? ಕೋಲಾರ ಗಾಡಿನಾ? ನಾನು ಕೋಲಾರ ಹೋಗ್ಬೇಕು, ಟ್ರೈನಲ್ಲಿ ಹೋಗ್ಲಾ ಬಸ್ಸಲ್ಲಿ ಹೋಗ್ಲಾ ನೋಡ್ತಾ ಇದ್ದೀನಿ. ಕೋಲಾರ ಗೌರಿಬಿದನೂರು, ಕೋಲಾರ ಡಿ ಪಾಳ್ಯ. ಡಿ ಪಾಳ್ಯ ಗೊತ್ತಿಲ್ಲ, ಅಷ್ಟೊಂದು ಇಂಟೀರಿಯರ್ ಎಲ್ಲ ಗೊತ್ತಿಲ್ಲ ನನಗೆ. ಚಿಕ್ಕಬಳ್ಳಾಪುರ ಚಿಂತಾಮಣಿ ಎಲ್ಲ ಪಕ್ಕ ಪಕ್ಕದಲ್ಲೇ ಇರೋದು. ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಚಿಂತಾಮಣಿ. ಯಾವುದಿದು ಪ್ಲ್ಯಾಟ್ಫಾರ್ಮ್ ನಂಬರ್ 8ಅಲ್ಲಿ ಯಾವುದಿದೆ? ಅಷ್ಟೊಂದು ಜನ ಇದ್ದಾರಲ್ಲ, ನಂಗೆ ಯಾಕೋ ಕೋಲಾರ ಅಂತಲೇ ಡೌಟ್ ಹೊಡಿತೈತಲ್ಲ. ಹಾಂ, ಕರೆಕ್ಟಾಗಿ ಹೇಳಿದೆ, ಕೋಲಾರ ಗಾಡಿನೇ.
ನೋಡಿ, ಇಷ್ಟೊಂದು ರಶ್ ಇದೆ ಇದು. ಚಿಕ್ಕಬಳ್ಳಾಪುರ ವಿಜಯಪುರ, ವಿಜಯಪುರ ಅಂದರೆ Bengaluru ಅವ್ರಿಗೆ ಗೊತ್ತಿರುತ್ತೆ. 298 MP bus ಬರುತ್ತೆ ನೋಡಿ, ದೇವನಹಳ್ಳಿ ವಿಜಯಪುರ, ವಿಜಯಪುರ ಟೌನ್ ಬರುತ್ತೆ, ಅಲ್ಲೋಗುತ್ತೆ. ಇದು ದೇವನಹಳ್ಳಿ ಹೋಗಲ್ಲ, ಡೈರೆಕ್ಟ್ ಇಲ್ಲಿಂದ ವಿಜಯಪುರ, ವಿಜಯಪುರದಿಂದ ಎಚ್ ಕ್ರಾಸ್ ಅಂತ ಬರುತ್ತೆ, H cross Kolar. Nearly 60 kilometre ಏನೋ ಆಗುತ್ತೆ. 1.5 ಗಂಟೆ 1.75 ಗಂಟೆ ಆಗುತ್ತೆ ಕೋಲಾರ ಹೋಗೋಕ್ಕೆ. ಗೌರಿಬಿದನೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತವ್ರೆ ನೋಡಿ. ಯಾವ್ದು ಬಾಗೇಪಲ್ಲಿ ಗಾಡಿನ? ಎಸ್, ಬಾಗೇಪಲ್ಲಿ ಗಾಡಿನೇ. ಟಾಟಾ ಆಜಾದ್ ಬೆಲ್ಟ್ ನೋಡಿ ಇದು. Bengaluru ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ Bengaluru ಬಸ್, ಬಾಗೇಪಲ್ಲಿ ಡಿಪೋದು. ಏನು ಬಾಗೇಪಲ್ಲಿಯಿಂದ ಬಂದಿದ್ಯಾ Bengaluru ಇಗೆ? Bengaluru ಹೋಗ್ತಾ ಇದೆ ಅನಿಸುತ್ತೆ. ಜನ ಅಂದರೆ ಜನ ಇದೆ ನೋಡಿ Bengaluru ಇಗೆ. ಅದರಲ್ಲಿ ಫ್ರೀ ಇದೆ, ಅದಕ್ಕೆ ಜನ ಅದಕ್ಕೆ ಕಾಯ್ತಾ ಇದ್ದಾರೆ. I mean ಹೆಣ್ಮಕ್ಳು. ಇದು 90 ರುಪೀಸ್ ಇದು ಈ ಬಸ್ಸಲ್ಲಿ ನಿಮಗೆ Bengaluru ಇಗೆ. ನೋಡಿ, ಆಲ್ಮೋಸ್ಟ್ ಗಂಡು ಮಕ್ಕಳೇ ಕಾಣ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ವಯ ಪೆರೇಸಂದ್ರ ಬಾಗೇಪಲ್ಲಿ ಡಿಪೋ. ಇನ್ನೊಂದು ಬಸ್ ಬಂತು Bengaluru ಇಗೆ. ಅನಂತಪುರಿಂದ ಬಂದಿದೆ ನೋಡಿ, Anantapur Bengaluru bus. Anantapur Bengaluru via Hindupur Chikkaballapur, Doddaballapura depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಟೋಟಲ್ 2 ಬಸ್ ಇದೆ ವಜ್ರ ಬಸ್ಸು ಚಿಕ್ಕಬಳ್ಳಾಪುರ Bengaluru ಇಗೆ. ಓ, Bengaluru ಇಗೆ ಡಿಮ್ಯಾಂಡ್ ಜಾಸ್ತಿ ಇದೆ. ಅದು ಬಿಟ್ಟರೆ ಕೋಲಾರ್ಗೆ ಡಿಮ್ಯಾಂಡ್ ಇದೆ ಇಲ್ಲಿ, ಕೋಲಾರ ರೂಟಿಗೆ. ಎಷ್ಟು ಜನ ಇದ್ದಾರೆ ನೋಡಿ Bengaluru. ದೊಡ್ಡಬಳ್ಳಾಪುರ ಡಿಪೋ, ಬಾಗೇಪಲ್ಲಿ ಡಿಪೋ, ಅದು Bengaluru ಡಿಪೋ. ಅದು 7 ಇದೆ, 7th depot BMTC. 7th ಬಂದ್ಬಿಟ್ಟು ಮೆಜೆಸ್ಟಿಕ್ ಹಿಂದ್ಗಡೆನೇ ಒಂದು ಡಿಪೋ ಕಾಣುತ್ತೆ, ಸುಭಾಷ್ ನಗರ್ ಅಂತ, ಆ ಡಿಪೋನೇ ಅದು. ಇನ್ನೊಂದು ಲೇಲ್ಯಾಂಡ್ ಬಸ್ ಬಂತು. ಯಾಕೆ ಈ ಬಸ್ಗಿಂತ ಮಧ್ಯದಲ್ಲಿರೋ ಬಸ್ಗೆ ಜನ ಜಾಸ್ತಿ ಇದೆ ಅಂದರೆ ದೇವನಹಳ್ಳಿ ಹೋಗ್ತಿದೆ ಬಸ್ಸು, ಅದಕ್ಕೇ ದೇವನಹಳ್ಳಿಗೆ ಹೋಗ್ತಿದೆ. ದೇವನಹಳ್ಳಿ ಒಳಗೆ ಹೋಗಲ್ಲ ಅನ್ಸುತ್ತೆ ಈ ಬಸ್ಸು, ಬೈಪಾಸ್ ಅನ್ಸುತ್ತೆ ನೋಡಿ. ಇದು ex BMTC ಗಾಡಿ. ಇದು BMTC ಗಾಡಿನ ರೀಫರ್ಬಿಷ್ ಮಾಡಿ ನಗರ ಸಾರಿಗೆ ಮಾಡಿದ್ದಾರೆ KSRTCಗೆ.
ಪಕ್ಕದಲ್ಲಿ Anantapur ಬಸ್ ಬಂದಿದೆ ನೋಡಿ. Anantapur ಏನಿದು ಇಷ್ಟೊಂದು ಕ್ರೌಡಾ ಸೀರಿಯಸ್ಲಿ? ದೇವನಹಳ್ಳಿಗೆ ಬಸ್ಸೇ ಇಲ್ಲ. ಇನ್ನೂ ಇಳಿಯೋದೇ ಆಗಿಲ್ಲ ಗೈಸ್, ಇನ್ನು ಇಳಿಯೋದ್ರಲ್ಲೇ ಇದ್ದಾರೆ ಜನ. ಬಾಗೇಪಲ್ಲಿ ಚಿಕ್ಕಬಳ್ಳಾಪುರ ಎಕ್ಸ್ಪ್ರೆಸ್ ಬಸ್, ಬಾಗೇಪಲ್ಲಿ ಡಿಪೋದು KA 57 ಇಲ್ಲೇ ನೋಡಿ ಗೊತ್ತಾಗುತ್ತೆ, BMTC ಗಾಡಿ ಅದು. Anantapur ಬಸ್ ಬಂದಿದೆ. 5 ಅವರ್ಸ್ ಜರ್ನಿ ಅನಿಸುತ್ತೆ Bengaluru ಇಂದ Anantapur. Bengaluru, Chikkaballapur, Hindupur, Anantapur, Bagepalli depot. Almost Bagepalli depot, Chikkaballapur depot, Doddaballapura ಇವರೆಲ್ಲ ಆಪ್ರೇಟ್ ಮಾಡ್ತಾರೆ ಅನಂತಪುರ್ಗೆ. ಕೋಲಾರಿಂದ ಬಂದಿದೆ, ಕೋಲಾರ ಪಾವಗಡ ಬಸ್ ಅದು. Kolar H cross, Vijayapura, Chikkaballapur, Doddaballapura, Dobbaspet ಹಂಗೆ ಹೋಗುತ್ತೆ ಅನಿಸುತ್ತೆ. ಮಧುಗಿರಿ ಪಾವಗಡ, ಕಲ್ಯಾಣದುರ್ಗ ಪಾವಗಡನ ಯಾವುದು? ಚಿಕ್ಕಬಳ್ಳಾಪುರ ಏನು ಡಿಪೋ ಹೋಗ್ತಿದೆಯಾ ಬಸ್ಸು? ಎಕ್ಸ್ ವೈಭವ್ ಗಾಡಿ ಇದು, ರಾಜಹಂಸ ಥರ ಇತ್ತು ಮುಂಚೆ, ನಾರ್ಮಲ್ ಸಾರಿಗೆ ಗಾಡಿ ಆಗಿದೆ ಈಗ. Chikkaballapur Bengaluru non stop bus. Devanahalli bus ಬಂತು ನೋಡಿ ಫೈನಲಿ. ದೇವನಹಳ್ಳಿಗೆ ಹೋಗೋರೇ ಇದ್ರು ತುಂಬ ಜನ ಬಂದರು, ಜನ ಇದ್ದಾರೆ ಹಿಂದೆ. ಯಾವುದಿದು ಬಸ್ ಇದು? ಗೋರಂಟ್ಲಾನಾ? Bengaluru ಗೋರಂಟ್ಲ ಬಸ್ಸು, ಬಾಗೇಪಲ್ಲಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. Bengaluru ಚಿಕ್ಕಬಳ್ಳಾಪುರ ಗೋರಂಟ್ಲ ಆಂಧ್ರ ಬಸ್ ಅದು, ಬಾಗೇಪಲ್ಲಿ ಬಸ್ ಅದು. ಕೋಲಾರ ಬಸ್ ಒಂದು ಹೋದರೆ ಒಂದು ಬರ್ತಾ ಇದೆ ಈಗ ನೋಡಿ, ಇನ್ನೊಂದು ಬಂತಿದು. ಚಿಕ್ಕಬಳ್ಳಾಪುರ ಕೋಲಾರ, ಚಿಕ್ಕಬಳ್ಳಾಪುರ ವಿಜಯಪುರ H cross Kolar. ಎಲ್ಲ BS3 ಗಾಡಿಗಳೇ ನೋಡ್ತಾ ಇದ್ದೀನಿ ಜಾಸ್ತಿ. ಒಂದು ನಂದಿ ಬೆಟ್ಟ ಬಸ್ ನೋಡಿಲ್ವಲ್ಲ ಅವಾಗಿಂದ. Chikkaballapur to Doddaballapura via Nandi Betta cross Rajaghatta Doddaballapura. ಆವಾಗಲೇ ಇದು ಹೋಯ್ತಲ್ಲ ಪಾವಗಡ ಬಸ್ಸು, ನಾನು ರಾಂಗ್ ರೂಟ್ ಹೇಳಿದೆ ಅನಿಸುತ್ತೆ. ಕೋಲಾರಿಂದ ಬಂದಿದೆ. ಕೋಲಾರ H cross Vijayapura Chikkaballapur, ಇದರಿಂದ ಹೋಗುತ್ತೆ ಅದು ಮಧುಗಿರಿ, ಮಡಕಶಿರ, ಪಾವಗಡ ಆ ರೂಟಲ್ಲಿ ಹೋಗುತ್ತೆ ಬಸ್ಸು. ಇದು ಚಿಕ್ಕಬಳ್ಳಾಪುರ ಚಿಂತಾಮಣಿ ವಯಾ ಶಿಡ್ಲಘಟ್ಟ. ಶಿಡ್ಲಘಟ್ಟ ಇಲ್ಲೇ ನಿಯರ್ ಬೈ ಬರುತ್ತೆ, ನಂಗೆ ಗೊತ್ತಿಲ್ಲ, ಹಾಫ್ ಆನ್ ಅವರ್ ಜರ್ನಿ. ನೋಡಿ, ಇದು ಬಾಗೇಪಲ್ಲಿಯಿಂದ ಬಂದಿದೆ. Bagepalli to Bhagamandala bus, Bagepalli depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಟೈಮ್ ಬಂದ್ಬಿಟ್ಟು 9:35. Bagepalli, Chikkaballapur, Bengaluru satellite bus stand ಹೋಗುತ್ತೆ. Satellite bus stand Ramanagara, Channapatna, Maddur, Mandya, Srirangapatna, Mysuru, Piriyapatna, Kushalnagar, Madikeri, Bhagamandala, Bagepalli Bhagamandala bus. Nearly 90 210, ಒಂದು 300 ಮೇಲೆ ಬರುತ್ತೆ ಕಿಲೋಮೀಟ್ರ್ ಇದು. ಬಾಗೇಪಲ್ಲಿಂದ ಭಾಗಮಂಡಲ ಎಲ್ಲ Bengaluru ಬಸ್ಸಸ್ಸು. ಅದು Bengaluru ಬಸ್ಸೇನೆ. ಚಿಕ್ಕಬಳ್ಳಾಪುರ ಡಿಪೋ, Bengaluru ಕದಿರಿ, ಕದಿರಿಯಿಂದ ಬಂದಿದೆ. ಕದಿರಿ ಚಿಕ್ಕಬಳ್ಳಾಪುರ Bengaluru. ಮೇ ಬಿ ಚಿಕ್ಕಬಳ್ಳಾಪುರ ಡಿಪೋಯಿಂದ ಈಗ Bengaluru ಹೋಗಿ Bengaluru ಇಂದ ಕದಿರಿ ಹೋಗುತ್ತೆ ಅನಿಸುತ್ತೆ. ಐಷರ್ ಬಸ್ಸು ನೋಡಿ, ಇದು ಹಾಸನಿಂದ ಬಂದಿದೆ. ಹಾಸನ್ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಹಾಸನ್ ಬಸ್ಸು. ರೂಟ್ ಬಂದ್ಬಿಟ್ಟು ನಂಗೆ ಗೊತ್ತಿರೋಂಗೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಡಾಬಾಸ್ಪೇಟೆ, ತುಮಕೂರು, ತಿಪಟೂರು, ಹಾಸನ್ ಇರಬೇಕು. ಹಾಸನ್ ಪಕ್ಕದಲ್ಲಿರೋದು ಗೌರಿಬಿದನೂರು. ಕೋಲಾರಿಂದ ಬಂದಿದೆ, ಗೌರಿಬಿದನೂರು ಹೋಗ್ತಾ ಇದೆ. ಇದು ಯಾವುದು? ಚಿಕ್ಕಬಳ್ಳಾಪುರ ಕೋಲಾರ ಬಸ್ ಇರಬೇಕೇನ.